ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಅವ್ಯಕ್ತ್ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಏಳು. ತನ್ನ ಶ್ರೇಷ್ಠ ಸ್ವಮಾನದ ನಶೆಯಲ್ಲಿದ್ದು ಅಸಂಭವವನ್ನು ಸಂಭವ ಮಾಡುತ್ತಾ ನಿಶ್ಚಿಂತ ಚಕ್ರವರ್ತಿಗಳಾಗಿ. ಇಂದು ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ಶ್ರೇಷ್ಠ ಸ್ವಮಾನಧಾರಿ ವಿಶೇಷ ಮಕ್ಕಳನ್ನು ನೋಡ್ತಿದ್ದಾರೆ. ಪ್ರತಿಯೊಂದು ಮಕ್ಕಳ ಸ್ವಮಾನ ಇಷ್ಟು ಶ್ರೇಷ್ಠವಾಗಿದೆ, ಅದು ವಿಶ್ವದ ಯಾವುದೇ ಆತ್ಮರದ್ದಿಲ್ಲ. ತಾವೆಲ್ಲರೂ ವಿಶ್ವದ ಆತ್ಮಗಳ ಪೂರ್ವಜರೂ ಆಗಿದ್ದೀರಿ ಮತ್ತು ಪೂಜ್ಯರೂ ಆಗಿದ್ದೀರಿ. ಇಡೀ ಸೃಷ್ಟಿಚಕ್ರದ ಬುಡದಲ್ಲಿ ತಾವು ಆಧಾರ ಮೂರ್ತಿಯಾಗಿದ್ದೀರಿ. ಇಡೀ ವಿಶ್ವದ ಪೂರ್ವಜ ಮೊದಲನೇ ರಚನೆಯಾಗಿದ್ದೀರಿ. ಬಾಪ್ದಾದರವರ ಪ್ರತಿಯೊಂದು ಮಕ್ಕಳದ್ದು ಭಿನ್ನ ಭಿನ್ನ ವಿಶೇಷತೆಯಾಗಿದೆ. ಈ ಸಮಯದಲ್ಲಿ ಎಷ್ಟೇ ದೊಡ್ಡದಕ್ಕಿಂತ ದೊಡ್ಡ ವಿಜ್ಞಾನಿಯಾಗಿರಬಹುದು, ಪ್ರಪಂಚದ ಲೆಕ್ಕದಲ್ಲಿ ವಿಶೇಷವಾಗಿದ್ದಾರೆ, ಆದರೆ ಪ್ರಕೃತಿ ಜೀತರೂ ಆಗಬೇಕು. ಚಂದ್ರನವರೆಗೂ ತಲುಪಿದ್ದಾರೆ, ಆದರೆ ಇಷ್ಟು ಚಿಕ್ಕ ಜ್ಯೋತಿಸ್ವರೂಪ ಆತ್ಮವನ್ನು ತಿಳಿದುಕೊಂಡಿಲ್ಲ. ಮತ್ತು ಇಲ್ಲಿ ಚಿಕ್ಕ ಮಗುವೂ ಸಹ ನಾನು ಆತ್ಮನಾಗಿದ್ದೇನೆ, ಜ್ಯೋತಿರ್ಬಿಂದುವನ್ನು ತಿಳಿದುಕೊಂಡಿದ್ದಾರೆ. ನಾನು ಆತ್ಮನೆಂದು ನಶೆಯಿಂದ ಹೇಳ್ತಾರೆ. ಎಷ್ಟೇ ಮಹಾನಾತ್ಮರು ಬ್ರಾಹ್ಮಣ ಮಾತೆಯರು ನಶೆಯಿಂದ ಹೇಳ್ತಾರೆ, ನಾವು ಪರಮಾತ್ಮನನ್ನು ಪಡೆದುಕೊಂಡಿದ್ದೇವೆ. ಪಡೆದುಕೊಂಡಿದ್ದೀರಲ್ಲವೇ? ಮತ್ತು ಮಹಾತ್ಮರು ಏನು ಹೇಳ್ತಾರೆ? ಪರಮಾತ್ಮನನ್ನು ಪಡೆಯುವುದು ಬಹಳ ಕಷ್ಟವಾಗಿದೆ. ಪ್ರವೃತ್ತಿಯವರು ಚಾಲೆಂಜ್ ಮಾಡ್ತಾರೆ, ನಾವೆಲ್ಲ ಪ್ರವೃತ್ತಿಯಲ್ಲಿರುತ್ತಾ ಜೊತೆಯಲ್ಲಿರುತ್ತಾ ಪವಿತ್ರವಾಗಿರುತ್ತೇವೆ, ಏಕೆಂದರೆ ನಮ್ಮ ಜೊತೆಯಲ್ಲಿ ತಂದೆ ಇದ್ದಾರೆ. ಆದ್ದರಿಂದ ಇಬ್ಬರೂ ಜೊತೆಯಲ್ಲಿರುತ್ತಾ ಸಹಜವಾಗಿ ಪವಿತ್ರರಾಗಿರುತ್ತಾರೆ, ಏಕೆಂದರೆ ಪವಿತ್ರತೆ ನಮ್ಮ ಸ್ವಧರ್ಮವಾಗಿದೆ.
ಪರಧರ್ಮ ಕಷ್ಟವಾಗ್ತದೆ, ಆದರೆ ಸ್ವಧರ್ಮ ಸಹಜವಾಗುತ್ತದೆ. ಮತ್ತು ಮನುಷ್ಯರು ಏನು ಹೇಳುತ್ತಾರೆ? ಬೆಂಕಿ ಮತ್ತು ಹತ್ತಿ ಜೊತೆಯಲ್ಲಿರಲು ಸಾಧ್ಯವಿಲ್ಲ, ಬಹಳ ಕಷ್ಟವಿದೆ ಎಂದು. ಮತ್ತು ತಾವೆಲ್ಲರೂ ಏನು ಹೇಳ್ತೀರಿ? ಬಹಳ ಸಹಜ. ತಮ್ಮೆಲ್ಲರ ಆರಂಭದಲ್ಲಿ ಒಂದು ಗೀತೆ ಇತ್ತು. ಎಷ್ಟೇ ದೊಡ್ಡ ಸೇಟು ಸ್ವಾಮಿ ಇರಬಹುದು, ಆದರೆ ಒಬ್ಬ ತಂದೆಯನ್ನು ತಿಳಿದುಕೊಂಡಿಲ್ಲ, ಚಿಕ್ಕದಾದ ಬಿಂದು ಆತ್ಮವನ್ನು ತಿಳಿದುಕೊಂಡಿಲ್ಲ. ಆದರೆ ತಾವೆಲ್ಲ ಮಕ್ಕಳು ತಿಳಿದುಕೊಂಡಿದ್ದೀರಿ, ಪಡೆದುಕೊಂಡಿದ್ದೀರಿ. ಇಷ್ಟು ನಿಶ್ಚಯ ಮತ್ತು ನಶೆಯಿಂದ ಹೇಳ್ತೀರಿ. ಅಸಂಭವ ಸಂಭವವಿದೆ. ಬಾಪ್ದಾದರವರು ಪ್ರತಿಯೊಂದು ಮಕ್ಕಳನ್ನು ವಿಜಯೀ ರತ್ನವನ್ನು ನೋಡಿ ಹರ್ಷಿತರಾಗ್ತಾರೆ. ಏಕೆಂದರೆ ಮಕ್ಕಳದ್ದು ಸಾಹಸ, ತಂದೆಯದ್ದು ಸಹಯೋಗವಿದೆ. ಆದ್ದರಿಂದ ಪ್ರಪಂಚದವರಿಗೆ ಯಾವುದು ಅಸಂಭವದ ಮಾತಾಗಿದೆ, ಅದು ತಮಗಾಗಿ ಸಹಜ ಮತ್ತು ಸಂಭವವಾಗಿದೆ. ನಾವು ಪರಮಾತ್ಮನ ಡೈರೆಕ್ಟ್ ಮಕ್ಕಳಾಗಿದ್ದೇವೆಂಬ ನಶೆ ಇರ್ತದೆ. ಈ ನಶೆಯ ಕಾರಣ, ನಿಶ್ಚಯದ ಕಾರಣ, ಪರಮಾತ್ಮನ ಮಕ್ಕಳಾಗಿರುವ ಕಾರಣ ಮಾಯೆಯಿಂದ ಸುರಕ್ಷಿತವಾಗಿದ್ದೀರಿ. ಮಕ್ಕಳಾಗುವುದು ಅರ್ಥಾತ್ ಸಹಜವಾಗಿ ಸುರಕ್ಷಿತವಾಗಿರುವುದು. ಯಾರು ಮಕ್ಕಳಾಗಿದ್ದಾರೆ ಮತ್ತು ಸರ್ವ ವಿಘ್ನಗಳಿಂದ ಸಮಸ್ಯೆಗಳಿಂದ ಸುರಕ್ಷಿತವಾಗಿದ್ದೀರಿ. ತಮ್ಮ ಶ್ರೇಷ್ಠ ಸ್ವಮಾನವನ್ನು ತಿಳಿದುಕೊಂಡಿದ್ದೀರಾ? ಏಕೆ ಸಹಜವಾಗಿದೆ? ಏಕೆಂದರೆ ತಾವು ಶಾಂತಿಯ ಶಕ್ತಿಯ ಮೂಲಕ ಪರಿವರ್ತನಾ ಶಕ್ತಿಯನ್ನು ಕಾರ್ಯದಲ್ಲಿ ಉಪಯೋಗಿಸುತ್ತೀರಿ. ಮಾಯೆ ಎಷ್ಟೇ ಸಮಸ್ಯೆಯ ರೂಪದಲ್ಲಿ ಬರ್ತದೆ, ಆದರೆ ತಾವು ಪರಿವರ್ತನಾ ಶಕ್ತಿಯಿಂದ, ಶಾಂತಿಯ ಶಕ್ತಿಯಿಂದ ಸಮಸ್ಯೆಯನ್ನು ಸಮಾಧಾನ ಸ್ವರೂಪವಾಗಿ ಮಾಡಿಬಿಡ್ತೀರಿ. ಕಾರಣವನ್ನು ನಿವಾರಣೆಯ ರೂಪದಲ್ಲಿ ಬದಲಾವಣೆ ಮಾಡ್ತೀರಿ. ಇಷ್ಟು ತಾಕತ್ತು ಇದೆಯಲ್ಲವೇ? ಕೋರ್ಸನ್ನು ಕೊಡ್ತೀರಲ್ಲವೇ? ನೆಗೆಟಿವ್ ಅನ್ನು ಪಾಸಿಟಿವ್ ಅನ್ನಾಗಿ ಮಾಡುವ ವಿಧಿ ಕಲಿಸುತ್ತೀರಿ. ಈ ಪರಿವರ್ತನಾ ಶಕ್ತಿ ತಂದೆಯ ಮೂಲಕ ಆಸ್ತಿಯಲ್ಲಿ ಸಿಕ್ಕಿದೆ. ಒಂದು ಶಕ್ತಿಯಲ್ಲ, ಸರ್ವಶಕ್ತಿಗಳೂ ಪರಮಾತ್ಮನ ಆಸ್ತಿಯಲ್ಲಿ ಸಿಕ್ಕಿವೆ. ಆದ್ದರಿಂದ ಬಾಪ್ದಾದ ಪ್ರತಿದಿನ ತಿಳಿಸ್ತಾರೆ, ಪ್ರತಿದಿನ ಮುರಳಿಯನ್ನು ಕೇಳುತ್ತೀರಲ್ಲವೇ ಅಂದಾಗ ಪ್ರತಿದಿನ ಬಾಪ್ತಾದರವರು ಇದನ್ನೇ ಹೇಳ್ತಾರೆ, ತಂದೆಯನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ತಂದೆಯ ನೆನಪು ಸಹಜವಾಗಿ ಬರ್ತದೆ. ಏಕೆ? ಯಾವಾಗ ಆಸ್ತಿಯ ಪ್ರಾಪ್ತಿಯನ್ನು ನೆನಪು ಮಾಡ್ತೀರಿ, ಆಗ ತಂದೆಯ ನೆನಪು ಪ್ರಾಪ್ತಿಯ ಕಾರಣ ಸಹಜವಾಗಿ ಬರ್ತದೆ. ಪ್ರತಿಯೊಬ್ಬ ಮಕ್ಕಳಿಗೆ ಈ ಆತ್ಮೀಯ ನಶೆ ಇರ್ತದೆ. ಹೃದಯದಲ್ಲಿ ಗೀತೆಯನ್ನು ಹಾಡ್ತಾರೆ. ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದೆವು. ಎಲ್ಲರ ಹೃದಯದಲ್ಲಿ ಸ್ವತಃವಾಗಿ ಈ ಗೀತೆ ಮೊಳಗುತ್ತಿರುತ್ತದೆ. ನಶೆ ಇದೆಯಲ್ಲವೇ? ಈ ನಶೆಯಲ್ಲಿ ಎಷ್ಟಿರುತ್ತೀರಿ ಅಂದಾಗ ನಶೆಯ ಚಿಹ್ನೆಯಾಗಿದೆ ನಿಶ್ಚಿಂತರಾಗಿರುವುದು. ಒಂದು ವೇಳೆ ಯಾವುದೇ ಪ್ರಕಾರದ ಸಂಕಲ್ಪದಲ್ಲಿ, ಮಾತಿನಲ್ಲಿ ಅಥವಾ ಸಂಬಂಧ ಸಂಪರ್ಕದಲ್ಲಿ ಚಿಂತೆ ಇದ್ದರೆ ನಶೆ ಇರೋದಿಲ್ಲ.
ಬಾಪ್ದಾದ ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡಿದ್ದಾರೆ. ನಿಶ್ಚಿಂತ ಚಕ್ರವರ್ತಿಯಾಗಿದ್ದೀರಾ ಹೇಳಿ? ಆಗಿದ್ದೇವೆ ಎಂದರೆ ಕೈ ಎತ್ತಿ. ನಿಶ್ಚಿಂತತೆಯಲ್ಲಿ ಕೆಲವೊಮ್ಮೆ ಚಿಂತೆ ಬರುತ್ತದೆಯೇ? ಒಳ್ಳೆಯದು. ಯಾವಾಗ ತಂದೆ ನಿಶ್ಚಿಂತವಾಗಿದ್ದಾರೆ ಅಂದಾಗ ಮಕ್ಕಳಿಗೆ ಯಾವ ಚಿಂತೆ ಇದೆ? ಬಾಪ್ತಾದರವರಂತೂ ತಿಳಿಸಿದ್ದಾರೆ, ಎಲ್ಲ ಚಿಂತೆ ಅಥವಾ ಯಾವುದೇ ಪ್ರಕಾರದ ಹೊರೆ ಇದೆ ಎಂದರೆ ಬಾಪ್ತಾದರವರಿಗೆ ಕೊಟ್ಟು ಬಿಡಿ. ತಂದೆ ಸಾಗರನಲ್ಲವೇ ಅಂದಾಗ ಹೊರೆಯನ್ನು ಸಮಾವೇಶ ಮಾಡಿಕೊಳ್ತಾರೆ. ಕೆಲವೊಮ್ಮೆ ಬಾಪ್ತಾದರವರು ಮಕ್ಕಳ ಒಂದು ಗೀತೆಯನ್ನು ಕೇಳಿ ಮುಗುಳ್ನಗ್ತಾರೆ. ಯಾವ ಗೀತೆ ಎಂದು ಗೊತ್ತಿದೆಯೇ? ಏನು ಮಾಡಲಿ, ಹೇಗೆ ಮಾಡಲಿ ಇತ್ಯಾದಿ ಕೆಲವೊಮ್ಮೆ ಹಾಡ್ತಿರಲ್ಲವೇ? ಬಾಪ್ತಾದರವರಂತೂ ಕೇಳುತ್ತಿರುತ್ತಾರೆ. ಆದರೆ ಬಾಪ್ತಾದರವರು ಎಲ್ಲರಿಗೂ ಇದನ್ನೇ ತಿಳಿಸ್ತಾರೆ, ಹೇ ಮಧುರ ಮಕ್ಕಳೇ, ಮುದ್ದು ಮಕ್ಕಳೇ, ಸಾಕ್ಷಿ ದೃಷ್ಟ ಸ್ಥಿತಿಯ ಸೀಟಿನಲ್ಲಿ ಸ್ಥಿತರಾಗಿ ಮತ್ತು ಸೀಟ್ನಲ್ಲಿ ಸ್ಥಿತರಾಗಿ ಆಟವನ್ನು ನೋಡಿ, ಬಹಳ ಮಜಾ ಬರ್ತದೆ. ವಾಹ, ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಸೀಟಿನಿಂದ ಕೆಳಗೆ ಬರ್ತೀರಿ, ಆದ್ದರಿಂದ ಅಪ್ಸೆಟ್ ಆಗ್ತೀರಿ. ಸೆಟ್ ಆಗಿದ್ದರೆ ಅಪ್ಸೆಟ್ ಆಗುವುದಿಲ್ಲ. ಈ ಮೂರು ವಸ್ತುಗಳು ಮಕ್ಕಳನ್ನು ವ್ಯಾಕುಲರನ್ನಾಗಿ ಮಾಡ್ತದೆ. ಆ ಮೂರು ವಸ್ತುಗಳು ಯಾವುವು? ಚಂಚಲ ಮನಸ್ಸು, ಅಲೆಯುವ ಬುದ್ಧಿ ಮತ್ತು ಇನ್ನೇನು ಹೇಳ್ತೀರಿ, ಹಳೆಯ ಸಂಸ್ಕಾರ. ಬಾಪ್ತಾದರವರು ಮಕ್ಕಳ ಒಂದು ಮಾತನ್ನು ಕೇಳ್ತಾ ನಗು ಬರ್ತದೆ. ಯಾವ ಮಾತೆಂದು ಗೊತ್ತಿದೆಯೇ? ಮಕ್ಕಳದ್ದು. ಮಕ್ಕಳು ಹೇಳ್ತಾರೆ, ಬಾಬಾ ಏನು ಮಾಡುವುದು, ಇದು ನನ್ನ ಹಳೆಯ ಸಂಸ್ಕಾರವಲ್ಲವೇ? ಬಾಪ್ತಾದರವರು ಮುಗುಳು ನಗ್ತಾರೆ. ಯಾವಾಗ ನನ್ನ ಸಂಸ್ಕಾರವೆಂದು ಹೇಳ್ತೀರಿ ಅಂದ ಮೇಲೆ ನನ್ನದನ್ನಾಗಿ ಮಾಡಿಕೊಂಡಿದ್ದೀರಿ ಅಂದಾಗ ನನ್ನದರ ಮೇಲೆ ಅಧಿಕಾರವಿರುತ್ತದೆಯಲ್ಲವೇ? ಯಾವಾಗ ಹಳೆಯ ಸಂಸ್ಕಾರವನ್ನೇ ತನ್ನದನ್ನಾಗಿ ಮಾಡಿಕೊಂಡಿದ್ದೀರಿ ಆಗ ನನ್ನದು ಎಂಬುದು ಸ್ಥಾನವನ್ನು ತೆಗೆದುಕೊಳ್ತದೆ. ಬ್ರಾಹ್ಮಣಾತ್ಮರು ನನ್ನ ಸಂಸ್ಕಾರವೆಂದು ಹೇಳಲು ಸಾಧ್ಯವೇ? ನನ್ನದು ನನ್ನದು ಎಂದು ಹೇಳ್ತೀರಿ ಅಂದಾಗ ನನ್ನದು ಎಂಬುದು ಸ್ಥಾನವನ್ನು ಮಾಡಿಕೊಂಡು ಬಿಟ್ಟಿದೆ. ತಾವು ಬ್ರಾಹ್ಮಣರು ನನ್ನದು ಎಂದು ಹೇಳಲು ಸಾಧ್ಯವಿಲ್ಲ. ಇದು ಹಳೆಯ ಜನ್ಮದ ಸಂಸ್ಕಾರವಾಗಿದೆ, ಶೂದ್ರ ಜೀವನದ ಸಂಸ್ಕಾರವಾಗಿದೆ, ಬ್ರಾಹ್ಮಣ ಜನ್ಮದ್ದಲ್ಲ. ಅಂದಾಗ ನನ್ನದು ನನ್ನದು ಎಂದು ಹೇಳ್ತೀರೆಂದರೆ ಆಗ ತನ್ನ ಅಧಿಕಾರದಿಂದ ಕುಳಿತು ಬಿಟ್ಟಿದೆ. ಬ್ರಾಹ್ಮಣ ಜೀವನದ ಶ್ರೇಷ್ಠ ಸಂಸ್ಕಾರವನ್ನು ತಿಳಿದುಕೊಂಡಿದ್ದೀರಲ್ಲವೇ? ಮತ್ತು ಈ ಸಂಸ್ಕಾರ ಯಾವುದನ್ನು ನೀವು ಹಳೆಯ ಸಂಸ್ಕಾರವೆಂದು ಹೇಳ್ತೀರಿ ಅದು ಹಳೆಯದಲ್ಲ. ತಾವು ಶ್ರೇಷ್ಠಾತ್ಮರ ಹಳೆಯದ್ದಕ್ಕಿಂತ ಹಳೆಯ ಸಂಸ್ಕಾರ ಆದಿ ಮತ್ತು ಅನಾದಿ ಸಂಸ್ಕಾರವಾಗಿದೆ. ಇದಂತೂ ದ್ವಾಪರ ಮಧ್ಯದ ಸಂಸ್ಕಾರವಾಗಿದೆ. ಮಧ್ಯದ ಸಂಸ್ಕಾರವನ್ನು ಸಮಾಪ್ತಿ ಮಾಡಿಬಿಡಿ. ತಂದೆಯ ಸಹಯೋಗದಿಂದ ಯಾವುದೂ ಕಷ್ಟವಿಲ್ಲ. ಏನಾಗ್ತದೆ? ಸಮಯದಲ್ಲಿ ತಂದೆ ಕಂಬೈಂಡ್ ಆಗಿದ್ದಾರೆ. ಅವರನ್ನು ಕಂಬೈಂಡ್ ಆಗಿದ್ದಾರೆಂದು ತಿಳಿಯಿರಿ.
ಮೈಂಡ್ನ ಅರ್ಥವೇ ಆಗಿದೆ ಸಮಯದಲ್ಲಿ ಸಹಯೋಗಿ. ಆದರೆ ಸಮಯದಲ್ಲಿ ಸಹಯೋಗವನ್ನು ತೆಗೆದುಕೊಳ್ಳದೇ ಇರುವ ಕಾರಣ ಮಧ್ಯದ ಸಂಸ್ಕಾರ ಮಹಾನಾಗ್ತದೆ. ಬಾಪ್ದಾದರವರು ತಿಳಿದುಕೊಂಡಿದ್ದಾರೆ, ಎಲ್ಲ ಮಕ್ಕಳು ತಂದೆಯ ಪ್ರೀತಿಗೆ ಪಾತ್ರರಾಗಿದ್ದಾರೆ, ಅಧಿಕಾರಿಗಳಾಗಿದ್ದಾರೆ. ಪ್ರೀತಿಯ ಕಾರಣದಿಂದಲೇ ಎಲ್ಲರೂ ತಲುಪಿದ್ದೀರಿ. ಭಲೆ ವಿದೇಶದಿಂದ ಬಂದಿರಬಹುದು, ದೇಶದಿಂದ ಬಂದಿರಬಹುದು, ಆದರೆ ಎಲ್ಲರೂ ಪರಮಾತ್ಮನ ಪ್ರೀತಿಯ ಆಕರ್ಷಣೆಯಿಂದ ತನ್ನ ಮನೆಗೆ ತಲುಪಿದ್ದೀರಿ. ಬಾಪ್ದಾದರವರು ತಿಳಿದುಕೊಂಡಿದ್ದಾರೆ, ಪ್ರೀತಿಯಲ್ಲಿ ಮೆಜಾರಿಟಿ ಪಾಸ್ ಆಗಿದ್ದಾರೆ. ವಿದೇಶದಿಂದ ಪ್ರೀತಿಯ ವಿಮಾನದಲ್ಲಿ ತಲುಪಿದ್ದೀರಿ. ಎಲ್ಲರೂ ಪ್ರೀತಿಯ ಎಳೆಯಲ್ಲಿ ಬಂಧಿತರಾಗಿ ಇಲ್ಲಿಯವರೆಗೂ ತಲುಪಿದ್ದೀರಲ್ಲವೇ? ಈ ಪರಮಾತ್ಮ ಪ್ರೀತಿ ಹೃದಯದಲ್ಲಿ ವಿಶ್ರಾಂತಿ ಕೊಡುವುದಾಗಿದೆ. ಒಳ್ಳೆಯದು. ಯಾರು ಮೊದಲ ಬಾರಿ ಬಂದಿದ್ದೀರಿ ಅವರು ಕೈ ಅಲುಗಾಡಿಸಿ, ಭಲೆ ಬನ್ನಿ. ಈಗ ಬಾಪ್ದಾದರವರು ಹೋಮ್ವರ್ಕ್ ಕೊಟ್ಟಿದ್ದರು. ಹೋಮ್ವರ್ಕ್ ನೆನಪಿದೆಯೇ? ಬಾಪ್ದಾದರವರ ಬಳಿ ಕೆಲವು ಕಡೆಯಿಂದ ಫಲಿತಾಂಶ ಬಂದಿದೆ. ಆದರೆ ಈಗ ಏನು ಮಾಡಬೇಕು? ಎಲ್ಲರ ಫಲಿತಾಂಶ ಬಂದಿಲ್ಲ, ಕೆಲವರದ್ದು ಕೆಲವು ಪರ್ಸೆಂಟ್ನಲ್ಲಿ ಬಂದಿದೆ. ಬಾಪ್ದಾದರವರು ಏನನ್ನು ಬಯಸ್ತಾರೆ? ಇದನ್ನು ಬಯಸುತ್ತಾರೆ, ಎಲ್ಲರೂ ಪೂಜ್ಯನೀಯ ಆತ್ಮರಾಗಿದ್ದೀರಿ. ಅಂದಾಗ ಪೂಜ್ಯನೀಯ ಆತ್ಮರ ವಿಶೇಷ ಲಕ್ಷಣವಾಗಿದೆ ಆಶೀರ್ವಾದ ಕೊಡುವುದಾಗಿದೆ. ಅಂದಾಗ ತಾವೆಲ್ಲರೂ ಪೂಜ್ಯನೀಯ ಆತ್ಮರೆಂದು ತಿಳಿದುಕೊಂಡಿದ್ದೀರೆಂದರೆ ಆಶೀರ್ವಾದ ಕೊಡಿ. ಆಶೀರ್ವಾದವನ್ನು ಕೊಡುವುದು ಅರ್ಥಾತ್ ಸ್ವತಃವಾಗಿ ಆಶೀರ್ವಾದವನ್ನು ತೆಗೆದುಕೊಳ್ಳುವುದಾಗಿದೆ. ಯಾರು ಆಶೀರ್ವಾದ ಕೊಡ್ತಾರೆ, ಯಾರಿಗೆ ಕೊಡುತ್ತಾರೆಯೋ ಅವರ ಹೃದಯದಿಂದ ಪದೇ ಪದೇ ಕೊಡುವವರ ಪ್ರತಿ ಆಶೀರ್ವಾದಗಳು ಬರ್ತದೆ. ಅಂದಾಗ ಪೂ ಪೂಜ್ಯಾತ್ಮರ ನಿಜಿ ಸಂಸ್ಕಾರವಾಗಿದೆ ಆಶೀರ್ವಾದ ಕೊಡುವುದು. ಅನಾದಿ ಸಂಸ್ಕಾರವು ಆಶೀರ್ವಾದ ಕೊಡುವುದೇ ಆಗಿದೆ. ತಮ್ಮ ಜಡಚಿತ್ರಗಳು ಇಲ್ಲಿಯವರೆಗೂ ಆಶೀರ್ವಾದವನ್ನು ಕೊಡುತ್ತಿವೆ. ಅಂದಾಗ ತಾವು ಚೈತನ್ಯ ಪೂಜ್ಯಾತ್ಮರು ಆಶೀರ್ವಾದವನ್ನು ಕೊಡುವುದು ಇದು ಸ್ವಾಭಾವಿಕ ಸಂಸ್ಕಾರವಾಗಿದೆ. ಇದಕ್ಕೆ ನನ್ನ ಸಂಸ್ಕಾರವೆಂದು ಹೇಳಿ. ಮಧ್ಯ ದ್ವಾಪರದ ಸಂಸ್ಕಾರ ಸ್ವಾಭಾವಿಕವಾಗಿದೆ, ಸ್ವಭಾವವಾಗಿದೆ. ವಾಸ್ತವದಲ್ಲಿ ಈ ಸಂಸ್ಕಾರ ಆಶೀರ್ವಾದ ಕೊಡುವ ಸ್ವಭಾವಕ್ಕೆ ಸ್ವಭಾವವಾಗಿದೆ. ಆಶೀರ್ವಾದ ಕೊಡುವ ಕೊಡುವುದು ಸ್ವಾಭಾವಿಕ ಸ್ವಭಾವವಾಗಿದೆ. ಯಾವಾಗ ಯಾರಿಗೇ ಆದರೂ ಆಶೀರ್ವಾದ ಕೊಡುತ್ತೀರೆಂದರೆ ಆಗ ಆ ಆತ್ಮನಿಗೆ ಎಷ್ಟು ಖುಷಿಯಾಗ್ತದೆ, ಆ ಖುಷಿಯ ವಾಯುಮಂಡಲ ಎಷ್ಟು ಸುಖದಾಯಿಯಾಗಿರ್ತದೆ. ಅಂದಾಗ ಯಾರೆಲ್ಲರೂ ಮಾಡಿದ್ದೀರಿ ಅವರೆಲ್ಲರಿಗೆ ಭಲೆ ಬಂದಿರಬಹುದು, ಬಂದಿಲ್ಲದೆ ಇರಬಹುದು, ಆದರೆ ಬಾಪ್ದಾದರವರ ಸಮ್ಮುಖದಲ್ಲಿದ್ದಾರೆ. ಅವರಿಗೆ ಬಾಪ್ದಾದರವರು ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಮಾಡಿದ್ದೀರಿ ಮತ್ತು ತನ್ನ ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಳ್ತಾ ಮತ್ತು ಮುನ್ ಮುಂದೆಯೂ ಮಾಡುತ್ತಾ ಮಾಡಿಸುತ್ತಾ ಇರಿ.
ಯಾರು ಸ್ವಲ್ಪ ಮಟ್ಟಿಗಾದರೂ ಮಾಡಿದ್ದಾರೆ ಅಥವಾ ಮಾಡಿಲ್ಲದೇ ಇರಬಹುದು, ಅವರು ತಮ್ಮನ್ನು ತಾವು ಸದಾ ನಾನು ಪೂಜ್ಯಾತ್ಮನಾಗಿದ್ದೇನೆ, ಶ್ರೀಮತದಂತೆ ನಡೆಯುವ ವಿಶೇಷ ಆತ್ಮನಾಗಿದ್ದೇನೆಂಬ ಸ್ಮೃತಿ ಪದೇ ಪದೇ ತಮ್ಮ ಸ್ಮೃತಿ ಮತ್ತು ಸ್ವರೂಪದಲ್ಲಿ ತೆಗೆದುಕೊಂಡು ಬನ್ನಿ. ಏಕೆಂದರೆ ಪ್ರತಿಯೊಬ್ಬರನ್ನೂ ಕೇಳ್ತಾರೆ, ನೀವೇನು ಆಗಲು ಬಯಸುತ್ತೀರಿ? ನಾವು ಲಕ್ಷ್ಮೀನಾರಾಯಣರಾಗುವವರೆಂದು ಎಲ್ಲರೂ ಹೇಳ್ತೀರಿ. ರಾಮಸೀತೆ ಆಗುತ್ತೇವೆಂದು ಯಾರೂ ಕೈ ಎತ್ತುವುದಿಲ್ಲ. ಹದಿನಾರು ಕಲೆ ಉಳ್ಳವರಾಗುವ ಲಕ್ಷ್ಯವಿದೆ. ಹದಿನಾರು ಕಲೆ ಅರ್ಥಾತ್ ಪರಮ ಪೂಜ್ಯರಾಗುವುದು. ಪೂಜ್ಯಾತ್ಮರ ಕರ್ತವ್ಯವೇ ಆಗಿದೆ ಆಶೀರ್ವಾದ ಕೊಡುವುದು. ಈ ಸಂಸ್ಕಾರ ನಡೆಯುತ್ತಾ ತಿರುಗಾಡುತ್ತಾ ಸದಾಕಾಲಕ್ಕಾಗಿ ಮಾಡಿಕೊಳ್ಳಬೇಕು. ಪೂಜ್ಯರಾಗಿದ್ದೀರಿ, ಹದಿನಾರು ಕಲೆ ಉಳ್ಳವರಾಗಿ ಆಗಿ ಆಗಿಯೇ ಇದ್ದೀರಿ. ಲಕ್ಷ್ಯವಂತೂ ಇದೆಯಲ್ಲವೇ? ಬಾಪ್ದಾದರವರು ಖುಷಿಯಾಗಿದ್ದಾರೆ. ಯಾಲ ಯಾರೆಲ್ಲರೂ ಮಾಡಿದ್ದೀರಿ ಅವರು ತಮ್ಮ ಮಸ್ತಕದಲ್ಲಿ ವಿಜಯದ ತಿಲಕವನ್ನು ತಂದೆಯಿಂದ ಇಡಿಸಿಕೊಳ್ಳಿ. ಜೊತೆಯಲ್ಲಿ ಸೇವಾ ಸಮಾಚಾರವನ್ನು ಬಾಪ್ದಾದರವರ ಬಳಿ ಎಲ್ಲ ಕಡೆಯಿಂದ, ಎಲ್ಲ ವರ್ಷಗಳಿಂದ, ಸೇವಾ ಕೇಂದ್ರಗಳ ಕಡೆಯಿಂದ ಬಹಳ ಒಳ್ಳೆಯ ಫಲಿತಾಂಶದೊಂದಿಗೆ ಬಂದು ಬಿಟ್ಟಿದೆ. ಒಂದು ಹೋಂವರ್ಕ್ ಮಾಡಿರೋದಕ್ಕೆ ಶುಭಾಶಯಗಳು ಮತ್ತು ಜೊತೆಯಲ್ಲಿ ಸೇವೆಯ ಪದುಮಾ ಪದುಮಾ ಗುಣದಷ್ಟು ಶುಭಾಶಯಗಳು. ಹಳ್ಳಿ ಹಳ್ಳಿಯಲ್ಲಿ ತಂದೆಯ ಸಂದೇಶವನ್ನು ಕೊಡುವ ಸೇವೆಯನ್ನು ಬಹಳ ಒಳ್ಳೆಯ ವಿಧಿಯಿಂದ ಮೆಜಾರಿಟಿ ಸ್ಥಾನಗಳಲ್ಲಿ ಮಾಡಿದ್ದೀರಿ. ತಂದೆ ನೋಡಿದ್ದಾರೆ, ಈ ಸೇವೆಯೂ ಸಹ ದಯಾಹೃದಯಿಯಾಗಿ ಸೇವೆಯ ಉಮಂಗ ಉತ್ಸಾಹದಲ್ಲಿ ಫಲಿತಾಂಶ ಚೆನ್ನಾಗಿ ಕಂಡುಬಂದಿದೆ. ಯಾರಿಗೂ ಪರಿಶ್ರಮವಿಲ್ಲ, ಆದರೆ ತಂದೆಯ ಪ್ರೀತಿ ಅರ್ಥಾತ್ ಸಂದೇಶವನ್ನು ಕೊಡೋದರಿಂದ ಪ್ರೀತಿ ಪ್ರೀತಿಯಿಂದ ಸೇವೆ ಮಾಡಿದ್ದೀರಿ. ಅಂದಾಗ ಪದುಮಾ ಪದುಮ ಗುಣದಷ್ಟು ಪ್ರೀತಿಗೆ ರಿಟರ್ನ್ ತಂದೆಯಿಂದ ಸ್ವತಃವಾಗಿ ಪ್ರಾಪ್ತಿಯಾಗಿದೆ ಮತ್ತು ಪ್ರಾಪ್ತಿಯಾಗ್ತದೆ. ಜೊತೆಯಲ್ಲಿ ಎಲ್ಲರೂ ತಮ್ಮ ಪ್ರಿಯ ದಾದೀಜಿಯವರನ್ನು ಬಹಳ ಸ್ನೇಹದಿಂದ ನೆನಪು ಮಾಡ್ತಾ ದಾದೀಜಿಗೆ ಪ್ರೀತಿಯ ರಿಟರ್ನ್ ಕೊಡ್ತಿದ್ದೀರಿ. ಈ ಪ್ರೀತಿಯ ಪರಿಮಳ ಬಾಪ್ತಾದರವರ ಬಳಿ ತಲುಪಿದೆ. ಈಗಲೂ ಮಧುಬನದಲ್ಲಿ ಯಾವ ಕಾರ್ಯ ನಡೀತಿದೆ? ಭಲೆ ವಿದೇಶದ್ದಿರಬಹುದು, ಭಾರತದ್ದಿರಬಹುದು, ಆದರೆ ಕಾರ್ಯಗಳು ಪರಸ್ಪರ ಸಹಯೋಗದಿಂದ ಸನ್ಮಾನದ ಆಧಾರದಿಂದ ಬಹಳ ಚೆನ್ನಾಗಿ ಸಫಲವಾಗಿದೆ ಮತ್ತು ಮುಂದೆಯೂ ಆಗಲಿರುವ ಕಾರ್ಯವು ಸಫಲವಾಗಿ ಬಿಟ್ಟಿದೆ. ಏಕೆಂದರೆ ಸಫಲತೆಯಂತೂ ನಿಮ್ಮ ಕೊರಳಿನ ಹಾರವಾಗಿದೆ. ತಂದೆಯ ಕೊರಳಿನ ಹಾರವಾಗಿದ್ದೀರಿ. ತಂದೆಯ ತಂದೆ ಸ್ಮೃತಿ ತರಿಸಿದ್ದರು, ಎಂದೂ ಸೋಲಬಾರದು. ಏಕೆಂದರೆ ತಾವು ತಂದೆಯ ಕೊರಳಿನ ಹಾರವಾಗಿದ್ದೀರಿ. ಕೊರಳಿನ ಹಾರ ಎಂದೂ ಸೋಲುವುದಕ್ಕೆ ಸಾಧ್ಯವಿಲ್ಲ. ಹಾರವಾಗಬೇಕೇ ಅಥವಾ ಹಾರ್ ಅರ್ಥಾತ್ ಸೋಲಬೇಕೇ?
ಇಲ್ಲ ಅಲ್ಲವೇ? ಹಾರವಾಗುವುದು ಚೆನ್ನಾಗಿದೆ, ಆದರೆ ಎಂದೂ ಸೋಲಬಾರದು. ಸೋಲುವವರಂತೂ ಅನೇಕ ಕೋಟ್ಯಾಂತರ ಆತ್ಮರಿದ್ದಾರೆ. ತಾವು ಕೊರಳಿನಲ್ಲಿ ಹಾರವಾಗಿದ್ದೀರಿ. ಈ ರೀತಿಯಲ್ಲವೇ? ತಂದೆಯ ಪ್ರೀತಿಯಲ್ಲಿ ಎಷ್ಟಾದರೂ ಮಾಯೆಯ ಬಿರುಗಾಳಿ ಎದುರು ಬರಲಿ, ಆದರೆ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಮುಂದೆ ಹೋಗುವ ಸಾಧನವಾಗಿದೆ ಎಂದು ಸಂಕಲ್ಪ ಮಾಡಿ. ಇಂತಹ ವರದಾನವನ್ನು ಸದಾ ನೆನಪಿಟ್ಟುಕೊಳ್ಳಿ. ಎಷ್ಟೇ ದೊಡ್ಡ ಪರ್ವತವಾಗಲಿ, ಪರ್ವತಕ್ಕೆ ಬದಲಾಗಿ ಹತ್ತಿಯಾಗ್ತದೆ. ಈಗ ಸಮಯದ ಸಮೀಪತೆಯ ಪ್ರಮಾಣ ವರದಾನವನ್ನು ಪ್ರತಿ ಸಮಯ ಅನುಭವದಲ್ಲಿ ತನ್ನಿ. ಅನುಭವದ ಅಥಾರಿಟಿಯಾಗಿ ಯಾವಾಗ ಬೇಕೋ ಆಗ ತನ್ನ ಶರೀರ ಅಶರೀರಿಯಾಗುವ ಫರಿಷ್ಠ ಸ್ವರೂಪರಾಗುವ ವ್ಯಾಯಾಮ ಮಾಡ್ತಾ ಇರಿ. ಈಗೀಗ ಬ್ರಾಹ್ಮಣ, ಈಗೀಗ ಫರಿಷ್ಠ, ಈಗೀಗ ಅಶರೀರಿ ನಡೆಯುತ್ತಾ ತಿರುಗಾಡುತ್ತಾ ಕೆಲಸ ಕಾರ್ಯ ಮಾಡುತ್ತಲೂ ಒಂದು ನಿಮಿಷ ಎರಡು ನಿಮಿಷ ತೆಗೆದು ಅಭ್ಯಾಸ ಮಾಡಿ, ಪರಿಶೀಲನೆ ಮಾಡಿ. ಯಾವ ಸಂಕಲ್ಪ ಮಾಡಿದೆ ಅದರ ಸ್ವರೂಪದ ಅನುಭವವಾಯಿತೇ ಎಂದು. ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಶ್ರೇಷ್ಠ ಸ್ವಮಾನಧಾರಿ, ಸದಾ ಸ್ವಯಂವನ್ನು ಪರಮಪೂಜ್ಯ ಮತ್ತು ಪೂರ್ವಜ ಅನುಭವ ಮಾಡುವಂತಹ, ಸದಾ ತನ್ನನ್ನು ಪ್ರತಿ ಸಬ್ಜೆಕ್ಟಿನಲ್ಲಿ ಅನುಭವಿ ಸ್ವರೂಪರನ್ನಾಗಿ ಮಾಡಿಕೊಳ್ಳುವ, ಸದಾ ತಂದೆಯ ಹೃದಯ ಸಿಂಹಾಸನಾಧಿಕಾರಿ, ಭ್ರುಕುಟಿಯ ಸಿಂಹಾಸನಾಧಿಕಾರಿ, ಸದಾ ಶ್ರೇಷ್ಠ ಸ್ಥಿತಿಯ ಅನುಭವದಲ್ಲಿ ಸ್ಥಿತರಾಗಿರುವಂತಹ ನಾಲ್ಕು ಕಡೆಯ ಎಲ್ಲ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಎಲ್ಲ ಕಡೆಯಿಂದ ಎಲ್ಲರ ಪತ್ರಗಳು, ಇಮೇಲ್, ಸಮಾಚಾರಗಳೆಲ್ಲವೂ ಬಾಪ್ತಾದರವರ ಬಳಿ ತಲುಪಿವೆ. ಅಂದ ಮೇಲೆ ಸೇವೆಯ ಫಲ ಮತ್ತು ಬಲ ಎಲ್ಲ ಸೇವಾಧಾರಿಗಳಿಗೆ ಪ್ರಾಪ್ತಿಯಾಗಿದೆ ಮತ್ತು ಆಗ್ತಾ ಇರ್ತದೆ. ಪ್ರೀತಿಯ ಪತ್ರಗಳು ಬಹಳ ಬಂದಿವೆ, ಪರಿವರ್ತನೆಯ ಪತ್ರಗಳು ಬಹಳ ಬರ್ತವೆ. ಪರಿವರ್ತನಾ ಶಕ್ತಿ ಇರುವವರಿಗೆ ಬಾಪ್ತಾದರವರು ಅಮರಭವದ ವರದಾನವನ್ನು ಕೊಡ್ತಿದ್ದಾರೆ. ಸೇವಾಧಾರಿಗಳಿಗೆ ಯಾರು ಬಹಳ ಚೆನ್ನಾಗಿ ಶ್ರೀಮತವನ್ನು ಫಾಲೋ ಮಾಡಿದ್ದಾರೆ, ಹೀಗೆ ಫಾಲೋ ಮಾಡುವಂತಹ ಮಕ್ಕಳಿಗೆ ಬಾಪ್ದಾದ ಆಜ್ಞಾಕಾರಿ ಮಕ್ಕಳೇ ವಾಹ್ ಎಂಬ ವರದಾನವನ್ನು ಕೊಟ್ಟರು. ಮತ್ತು ಪ್ರೀತಿ ಉಳ್ಳವರಿಗೆ ಬಹಳ ಬಹಳ ಪ್ರೀತಿಯಿಂದ ಹೃದಯದಲ್ಲಿ ಸಮಾವೇಶವಾಗುವ ಅತಿ ಪ್ರಿಯ ಮತ್ತು ಅತಿ ಮಾಯೆಯ ವಿಘ್ನಗಳಿಂದ ಭಿನ್ನರಾಗುವ ವರದಾನವನ್ನು ಕೊಡ್ತಿದ್ದಾರೆ. ಒಳ್ಳೆಯದು. ಈಗ ಎಲ್ಲರ ಮನಸ್ಸಿನಲ್ಲಿ ಯಾವ ಉಮಂಗ ಬರ್ತಿದೆ? ಒಂದೇ ಇದೆ, ತಂದೆಯ ಸಮಾನರಾಗಲೇಬೇಕು. ಈ ಉಮಂಗವಿದೆಯೇ? ಪಾಂಡವರೇ ಕೈ ಎತ್ತಿ ಆಗಲೇಬೇಕು, ಆಗಬೇಕು, ಗೇಗೆ ಮಾಡಬಾರದು, ನೋಡ್ತೇವೆ, ಆಗ್ತೇವೆ, ಈ ರೀತಿ ಮಾಡಬಾರದು, ಆದರೆ ಆಗಲೇಬೇಕು. ಒಳ್ಳೆಯದು. ಪಕ್ಕ ಪಕ್ಕ ಅಲ್ಲವೇ? ಒಳ್ಳೆಯದು. ಪ್ರತಿಯೊಬ್ಬರೂ ತಮ್ಮ ಓಕೆ ಕಾರ್ಡನ್ನು ನಿಮಿತ್ತ ಶಿಕ್ಷಕಿಯರ ಬಳಿ ಬಳಿ ಚಾರ್ಟ್ ರೂಪದಲ್ಲಿ ಕೊಡ್ತೀರಲ್ಲವೇ?
ಕೊಡುತ್ತಿದ್ದೀರಲ್ಲವೇ? ಹೆಚ್ಚಿನದ್ದಾಗಿ ಬೇಡ, ಒಂದು ಕಾರ್ಡ್ ತೆಗೆದುಕೊಳ್ಳಿ, ಅದರಲ್ಲಿ ಓಕೆ ಬರೆಯಿರಿ ಅಥವಾ ಓಕೆ ಮಧ್ಯದಲ್ಲಿ ಗೆರೆಯನ್ನು ಎಳೆಯಿರಿ. ಇದಂತೂ ಮಾಡಬಹುದಲ್ಲವೇ? ಉದ್ದವಾದ ಪತ್ರ ಬೇಡ. ಒಳ್ಳೆಯದು. ವರದಾನ: ಸಂಗಮ ಯುಗದಲ್ಲಿ ಪ್ರತ್ಯಕ್ಷ ಫಲದ ಮೂಲಕ ಶಕ್ತಿಶಾಲಿಯಾಗುವಂತಹ ಸದಾ ಸಮರ್ಥ ಆತ್ಮಾಭವ. ಸಂಗಮ ಯುಗದಲ್ಲಿ ಯಾವ ಆತ್ಮರು ಬೇಹದ್ದಿನ ಸೇವೆಗೆ ನಿಮಿತ್ತರಾಗ್ತಾರೆ ಅವರಿಗೆ ನಿಮಿತ್ತರಾಗಿದ್ದರ ಪ್ರತ್ಯಕ್ಷ ಫಲ ಶಕ್ತಿಯ ಪ್ರಾಪ್ತಿಯಾಗ್ತದೆ. ಈ ಪ್ರತ್ಯಕ್ಷ ಫಲವೇ ಶ್ರೇಷ್ಠ ಯುಗದ ಫಲವಾಗಿದೆ. ಇಂತಹ ಫಲ ಸ್ವೀಕರಿಸುವಂಥವರು ಶಕ್ತಿಶಾಲಿ ಆತ್ಮ ಎಂಥದೇ ಪರಿಸ್ಥಿತಿಯ ಮೇಲೆ ಸಹಜವಾಗಿ ವಿಜಯವನ್ನು ಪಡೆದು ಬಿಡುತ್ತಾರೆ. ಅವರು ಸಮರ್ಥ ತಂದೆಯ ಜೊತೆ ಇರುವ ಕಾರಣ ವ್ಯರ್ಥದಿಂದ ಸಹಜವಾಗಿ ಮುಕ್ತರಾಗ್ತಾರೆ. ವಿಷಪೂರಿತ ಸರ್ಪದ ಸಮಾನ ಪರಿಸ್ಥಿತಿಯ ಮೇಲೂ ಸದಾ ಅವರ ವಿಜಯ ಆಗಿಬಿಡುವುದು. ಆದ್ದರಿಂದ ನೆನಪಾರ್ಥದಲ್ಲಿ ತೋರಿಸ್ತಾರೆ ಶ್ರೀಕೃಷ್ಣ ಸರ್ಪದ ತಲೆಯ ಮೇಲೆ ನಾಟ್ಯವಾಡುತ್ತಿರುವುದನ್ನು. ಸುವಾಕ್ಯ: ಪಾಸ್ವಿತಾನರಾಗಿ ಕಳೆದು ಹೋಗಿದ್ದನ್ನು ಪಾಸ್ ಮಾಡಿ ಮತ್ತು ಸದಾ ತಂದೆಯ ಜೊತೆಯಲ್ಲಿಯೇ ಇರಿ. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಹೇಗೆ ಬಾಪ್ದಾದ ಅಶರೀರಿ ಇಂದ ಶರೀರದಲ್ಲಿ ಬರ್ತೀರಿ, ಹಾಗೆಯೇ ಮಕ್ಕಳು ಸಹ ಅಶರೀರಿಯಾಗಿ ಶರೀರದಲ್ಲಿ ಬರಬೇಕಾಗಿದೆ. ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ನಂತರ ವ್ಯಕ್ತದಲ್ಲಿ ಬರಬೇಕಾಗಿದೆ. ಹೇಗೆ ಈ ಶರೀರವನ್ನು ಬಿಡುವುದು ಮತ್ತು ಶರೀರವನ್ನು ತೆಗೆದುಕೊಳ್ಳುವುದು, ಈ ಅನುಭವ ಎಲ್ಲರಿಗೇ ಇದೆ. ಹಾಗೆಯೇ ಯಾವಾಗ ಬೇಕೋ ಆಗ ಶರೀರದ ಭಾನವನ್ನೇ ಬಿಟ್ಟು ಅಶರೀರಿಯಾಗಿ ಬಿಡಿ ಮತ್ತು ಯಾವಾಗ ಬೇಕೋ ಆಗ ಶರೀರವನ್ನು ತೆಗೆದುಕೊಂಡು ಕರ್ಮ ಮಾಡಿ. ಇದೇ ರೀತಿಯ ಅನುಭವ ಮಾಡಿ. ಈ ಸ್ಥೂಲ ಶರೀರ ಬೇರೆಯಾಗಿದೆ ಮತ್ತು ಶರೀರವನ್ನು ಧಾರಣೆ ಮಾಡುವಂತಹ ನಾನಾತ್ಮ ಬೇರೆಯಾಗಿದ್ದೇನೆ. ಒಳ್ಳೆಯದು. ಓಂ ಶಾಂತಿ.